ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಮಾಜ ವಿಜ್ಞಾನ ಬೋಧಿಸುವ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಒಂದು ಸವಾಲು ಎದುರಾಗುತ್ತದೆ. ಅದೇನು ಅಂದರೆ, ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳ ಪರಿಕಲ್ಪನೆಯನ್ನು ವಿದ್ಯಾರ್ಥಿಗಳಿಗೆ ಮೂಡಿಸುವುದು ಹೇಗೆ, ಅಲ್ಲದೆ ಭಾರತದ ರಾಜ್ಯಗಳು ಯಾವ ಭಾಗದಲ್ಲಿ ಬರುತ್ತವೆ ಎಂದು ಕೂಡ ವಿದ್ಯಾರ್ಥಿಗಳು ನೆನಪಿಡಬೇಕು. ಇಂತಹ ಸವಾಲಿಗೆ ನನಗೆ ಈ ವಿಡಿಯೋದಲ್ಲಿ ಕಾಣಿಸುತ್ತಿರುವಂತಹ TLMನಿಂದ ಉತ್ತರ ದೊರಕಿತು. ನಾನು ಇದನ್ನು ಹೇಗೆ ಉಪಯೋಗಿಸಬೇಕೆಂದು ಮಕ್ಕಳಿಗೆ ತಿಳಿಸಿ ರಾಜ್ಯಗಳನ್ನು, ರಾಜಧಾನಿಗಳನ್ನು ಪರಿಚಯಿಸಿದೆ. ಇದರಲ್ಲಿ ಕೇವಲ ರಾಜ್ಯ ಮತ್ತು ರಾಜಧಾನಿ ಪರಿಕಲ್ಪನೆ ಅಷ್ಟೇ ಅಲ್ಲದೆ ಆ ರಾಜ್ಯದ ಒಂದು ವಿಶೇಷತೆಯ ಬಗ್ಗೆಯೂ ಕೊಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆ ಬಹಳ ಸುಲಭವಾಗುತ್ತದೆ. ನಂತರ ಒಬ್ಬೊಬ್ಬ ವಿದ್ಯಾರ್ಥಿಯು ಬಂದು ಆ ರಾಜ್ಯವನ್ನು ಅದರ ಸ್ಥಳದಲ್ಲಿ ಜೋಡಿಸಿ ರಾಜಧಾನಿಯನ್ನು ತಾನೇ ಹೇಳುವುದರ ಮೂಲಕ ಈ ಪರಿಕಲ್ಪನೆಯನ್ನು ಸಂಪೂರ್ಣವಾಗಿ ಕಲಿತುಕೊಂಡರು.
ತಮಿಳುನಾಡು ರಾಜಧಾನಿ ಚೆನ್ನೈ.
ಕರ್ನಾಟಕ ರಾಜಧಾನಿ ಬೆಂಗಳೂರು.
ಆಂಧ್ರ ಪ್ರದೇಶ ರಾಜಧಾನಿ ಅಮರಾವತಿ. ಮಹಾರಾಷ್ಟ್ರ ರಾಜಧಾನಿ ಮುಂಬೈ.
ಗುಜರಾತ್ ರಾಜಧಾನಿ ಗಾಂಧಿನಗರ್.
ಒಡಿಶಾ ರಾಜಧಾನಿ ಭುವನೇಶ್ವರ್.
ಮಧ್ಯಪ್ರದೇಶ ರಾಜಧಾನಿ ಭೋಪಾಲ್. ರಾಜಸ್ಥಾನ ರಾಜಧಾನಿ ಜೈಪುರ್. ಬಿಹಾರ ರಾಜಧಾನಿ ಪಾಟ್ನಾ. ಉತ್ತರ ಪ್ರದೇಶ ರಾಜಧಾನಿ ಲಕ್ನೋ.
ಹಿಮಾಚಲ್ ಪ್ರದೇಶ್ ರಾಜಧಾನಿ ಶಿಮ್ಲಾ.
ಸಪ್ತ ಸಹೋದರಿ ರಾಜ್ಯಗಳು.
ಜಮ್ಮು ಕಾಶ್ಮೀರ ರಾಜಧಾನಿ ಶ್ರೀನಗರ್.
ನೋಡಿದ್ರಲ್ಲ ಸ್ನೇಹಿತರೆ, ಮಕ್ಕಳು ಹೇಗೆ ಅವರೇ ತಾವಾಗಿ ಬಂದು ರಾಜ್ಯಗಳನ್ನು ಮತ್ತು ರಾಜಧಾನಿಗಳ ಹೆಸರನ್ನು ಹೇಳಿ ಹೇಗೆ ಈ ಒಂದು ಭಾರತ ಭೂಪಟವನ್ನು ಹೇಗೆ ಸಂಪೂರ್ಣವಾಗಿ ಜೋಡಿಸಿದರು ಮತ್ತು ಎಲ್ಲ ರಾಜ್ಯಗಳನ್ನು ಯಾವ ದಿಕ್ಕಿಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವ ಭಾಗದಲ್ಲಿ ಬರುತ್ತವೆ ಎಂದು ತಾವೇ ಅರಿತುಕೊಂಡರು. ಆದ್ದರಿಂದ ಈ TLM ಬಹಳ ಸಹಾಯಕವಾಗಿದೆ. ನೀವು ಕೂಡ ನಿಮ್ಮ ತರಗತಿಯ ಮಕ್ಕಳಿಗೆ ರಾಜ್ಯಗಳು ಮತ್ತು ರಾಜಧಾನಿಗಳ ಪರಿಕಲ್ಪನೆ ಮೂಡಿಸಲು ಇದನ್ನು ಉಪಯೋಗಿಸಿಕೊಳ್ಳಿ.